ಚಾಮರಾಜನಗರ ಭೇಟಿಗೂ ಮುಂಚಿತವಾಗಿ ಧರಣಿ ನಿರತರನ್ನ ಭೇಟಿಯಾದ ಉಸ್ತುವಾರಿ ಸಚಿವ ವೆಂಕಟೇಶ್ ರೈತರ ಅಹವಾಲು ಸ್ವೀಕರಿಸಿ ಹಕ್ಕು ಒತ್ತಾಯಗಳನ್ನು ಈಡೇರಿಸುವ ಭರವಸೆ ನೀಡಿದರು. ಚಾಮರಾಜನಗರ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಟ್ಟಿಗೆ ಭೇಟಿ ನೀಡಿ ಉಸ್ತುವಾರಿ ಸಚಿವರು 37 ದಿನಗಳಿಂದ ಅಹೋರಾತ್ರಿ ಧರಣಿಯಲ್ಲಿ ತೊಡಗಿರುವ ರೈತರೊಟ್ಟಿಗೆ ಸುದೀರ್ಘವಾಗಿ ಚರ್ಚೆ ನಡೆಸಿದರು. ಕೆರೆಗಳಿಗೆ ನೀರು, ಸಾಗುವಳಿ, ಮಾನವ ವನ್ಯಜೀವಿ ಸಂಘರ್ಷ, ನಿರಪೇಕ್ಷಣಾ ಪತ್ರದ ವಿಚಾರವಾಗಿ ಅಧಿಕಾರಿಗಳ ಸಮಕ್ಷಮ ಸಂವಾದವನ್ನು ನಡೆಸಿದ ಸಚಿವರು 5 ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದರು. ಡಿಸೆಂಬರ್ ಮೊದಲ ವಾರದಲ್ಲಿ ಕೆರೆಗಳಿಗೆ ನೀರು ತುಂಬಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ತಿಳಿಸಿದರು. ಸಚಿವರ ಭರವಸೆಗೆ ಒಪ್ಪಿದ ಧರಣಿ ರೈತರು ತಾತ್ಕಾಲಿಕವಾಗಿ ಚಳುವಳಿಗೆ ವಿರಾಮ ಹೇಳಿದ್ದು, ಭರವಸೆ ಹುಸಿಯಾದಲ್ಲಿ ರಾಜ್ಯ ಮಟ್ಟದಲ್ಲಿ ಚಳುವಳಿಗೆ ಮುಂದಾಗಬೇಕಾಗ್ತದೆ ಅಂತ ಎಚ್ಚರಿಕೆ ನೀಡಿದರು.
ವಿಚಾರದಲ್ಲಿ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಕರ್ತವ್ಯ ಲೋಪ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಕೂಡ ಇಲ್ಲಿ ನಾವು ಸುಮಾರು 16 ದಿನ ಚಳುವಳಿಗಳ ಮಾಡಿದ ಸಂದರ್ಭದಲ್ಲಿ ಕೆರೆಗೆ ನೀರು ಕೊಡಬೇಕು ಅಂತೇಳಿ ಅವತ್ತು ಕೂಡ ನಮ್ಮ ಒತ್ತಾಯ ಇತ್ತು. ಅವತ್ತು ಇದೇ ಕಾವೇರಿ ನೀರಾವರಿ ನಿಗಮದ ಡಬಲ್
ಅಲ್ಲಿ ಯಾವಾಗಲೂ ಆಗ್ಲಿ, ಈಗ ಒಂದ್ ವರ್ಷ ಅಲ್ಲಿಗೆ ಒಂದ್ ವರ್ಷ ಇಲ್ಲಿಗೆ ಅಂದ್ರೆ ಸರಿಯಾಗಿರೋದಿಲ್ಲ.
ಹಿಂದೆ
ಎರಡು ತಾಲೂಕು ಕೊಡ್ಬೇಕು. ನೋಡಿ, ಸರ್ಕಾರ ಇರೋದು ಒಂದ್ ತಾಲೂಕಲ್ಲ, ಇಡೀ ರಾಜ್ಯಕ್ಕೆ ಸರ್ಕಾರ ಇರುತ್ತೆ. ಈಗ ಅವ್ರು ಏನ್ ಹೇಳ್ತಾ ಇದಾರೆ, ನಿಮ್ಗೆ ಅಪ್ರೂವಲ್ ಬೇಕಾ, ನಾವು ಮಾಡಿಸ್ತೀವಿ, ನೀವು ಕೊಡಿ ಅಂತ ಹೇಳ್ತಾ ಇದಾರೆ.
ಅಲ್ಲ, ಅದಕ್ಕೆ ಇನ್ ಮುಂದಕ್ಕೆ ಆಗದಂಗೆ ನಾವು ವ್ಯವಸ್ಥೆ ಮಾಡ್ಕೊಂಡು ಅಪ್ರೂವಲ್
ಮೋಟರ್ ಮಾಡಿದ್ರೆ ಸೈಮಲ್ಟೇನಿಯಸ್ ಎರಡು ಕಡೆನೂ ಕೊಡೋಕೆ ಅವಕಾಶ ಇಲ್ಲ.
ಸರಿ ಸರ್, ಅದನ್ನ ಕೈಗೊಳ್ತೀವಿ ಸರ್.
ಅದನ್ನ ಮಾಡಬೇಕು.
ಅದೊಂದು 50 ಕೋಟಿಗೆ DPR prepare ಆಗ್ತಾ ಇದೆ ಸರ್, ಇನ್ನೊಂದು ತಿಂಗಳಲ್ಲಿ ರೆಡಿ ಆಗುತ್ತೆ.
ಆಯ್ತು, ಮಾಡಿ, ಅದು ಮಾಡಿಸ್ಕೊಳ್ಳೋಣ.
ಅದನ್ನ ಮಾಡಿಬಿಟ್ಟು ವ್ಯವಸ್ಥೆ ಮಾಡ್ತೀವಿ ಸರ್.
ಓಕೆ.
ಅವರು ನೀರ್ ಬಿಡೋದಿಲ್ಲ ಸರ್. ಈಗ ಅವ್ರ ಮೇಲೆ ಯಾಕೆ ವಿಶ್ವಾಸ ಹೋಗಿದೆ ಅಂದ್ರೆ ನಮ್ಗೆ ಸರ್, ನವೆಂಬರ್ 3ನೇ ತಾರೀಕು ಎಲ್ಲ ಕಂಪ್ಲೀಟ್ ಆಗುತ್ತೆ, ನೀರು ಬಿಡ್ತೀವಿ ಅಂತ ಹೇಳಿದ್ರು. ಎರಡನೇ ಸಾರಿ SC ಮತ್ತೆ ಇವರು ಡಬಲ್ ಇವರು ಬಂದಾಗ 15ನೇ ತಾರೀಕು ಕಂಪ್ಲೀಟ್ ನಾವು ಉತ್ತರ ಕೆರೆಗೆ ನೀರು ಹರಿಸ್ಬಿಡ್ತೀವಿ ಅಂತಂದ್ರು. ಈಗ ನಿನ್ನೆಯಿಂದ ಮೇಡಮ್ ಜೊತೆ ಬಂದಾಗ ಡಿಸೆಂಬರ್ ಫಸ್ಟ್ ವೀಕ್ ಅಂತಾರೆ ಸರ್.
ಅಲ್ಲಿ ಏನಾಗಿದೆ, ಅದನ್ನ ಮುಕ್ತಿ ಕಡೆ ಬಿಡ್ತೀವಿ ಅಂತ ವಾರ ಮೊದಲನೇ ವಾರದಲ್ಲಿ ನಿಮ್ಮ ಭಾಗಕ್ಕೆ ನೀರು ಬಿಡಿಸೋ ವ್ಯವಸ್ಥೆ ಮಾಡ್ತಾರೆ. ಅದ್ರ ಯಾವ ಎಡವಟ್ಟು ಆಗೋದಿಲ್ಲ. ಓಕೆ.
ವಿಚಾರ ಕೇಳ್ತೀನಿ ಈಗ ಸರ್.
ಈಗ ನಾವು ಪರ್ಮನೆಂಟ್ ಆಗಿ ನಾವು ಸೊಲ್ಯೂಷನ್ ಕಂಡುಹಿಡಿಬೇಕು ಅಂತ ತೀರ್ಮಾನ ಮಾಡಿದ್ವಿ. ಕೊಟ್ಟಿದ್ರೆ ಅದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿದ್ವಿ, ಎಲ್ಲ ಚರ್ಚೆ ಮಾಡಿದ್ವಿ. ಸಂಬಂಧಪಟ್ಟವರು ಅಧಿಕಾರಿಗಳು ಅವ್ರ ಜವಾಬ್ದಾರಿಯನ್ನ ಅವ್ರು ಮಾಡ್ತೀವಿ ಅಂತ ಒಪ್ಕೊಂಡಿರ್ತಾರೆ. ನಾನು ಫಾಲೋ ಮಾಡ್ತೀನಿ, ಅದನ್ನ ಜಿಲ್ಲಾಧಿಕಾರಿಗಳು ಫಾಲೋ ಮಾಡ್ತಾರೆ. ಈ ಕೆರೆ ನೀರು ಹರಿಸೋ ವಿಚಾರದಲ್ಲಿ ನಿಮಗಿಂತ ಹೆಚ್ಚಿಗೆ ಕಾಳಜಿ ನಾವೇ ವಹಿಸ್ತೀವಿ. ನಾನು 2-3 ಸಲ ಮೀಟಿಂಗ್ ಎಲ್ಲ, ಮೊನ್ನೆ KDP meeting ಎಲ್ಲ ಅವರಿಗೆಲ್ಲ ಬೈದು ಹೇಳಿದ್ದೀನಿ, 30ನೇ ತಾರೀಕು ನೀರು ಬಿಡ್ಬೇಕು ಅಂತ ನಾನು ಹೇಳಿದ್ದೆ ಅವ್ರಿಗೆ. ಯಾರು ನಾವು ಮೊದಲನೇ ವಾರದಲ್ಲಿ ಬಿಡ್ತೀವಿ ಅಂತಂದ್ರೆ ಒಂದಿನ ಎರಡು ದಿನ ಹೆಚ್ಚು ಕಡಿಮೆ ಬಿಡಿ, ಒಟ್ಟು ಅದನ್ನು ಮಾಡ್ಬೇಕು. ಒಟ್ಟಿನಲ್ಲಿ ಏನೋ ನಾವೇನು ಹೇಳಿದ್ರೆ ಅದ್ರ ಪ್ರಕಾರ ಮಾಡಿ. ನಿಮ್ಗೆ ಏನಾದ್ರು ತೊಂದರೆ ಇದೆ, ನಮ್ಮ ಲೆವೆಲ್ ಏನಾಗಬೇಕು ಬಂದು ನಾವು ಮಾಡಿಸ್ಕೊಡ್ತೀವಿ. ಸರ್ಕಾರ ಮಟ್ಟದ ಏನು ಬೇಕು ಅದು ಮಾಡಿಸ್ಕೊಡ್ತೀವಿ. ಅದೇ ದಯವಿಟ್ಟು ನಿಮ್ಮನ್ನು ಮನವಿ ಮಾಡ್ತೀನಿ, ಇದನ್ನು ಕ್ಲೋಸ್ ಮಾಡಿ. ನಾವು ಇನ್ನು ಮುಂದಕ್ಕೆ ತಾವ್ಯಾರು ಸ್ಟ್ರೈಕ್ ಮಾಡಕ್ಕೆ ಹೋಗ್ಬೇಡಿ. ಏನಾಗಿದ್ರೆ ಬಂದು ನಮ್ಮ ಹತ್ರನೇ ಬಂದು ಕೇಳಿ, ಏನಾಗಿದ್ರೆ ಬಂದು ಕೇಳಿ, ಏನಾಗಿದ್ರೆ ಯಾಕೆಂದ್ರೆ ವಿಚಾರಗಳು ಯಾವಾಗ ನಿಂತಿದ್ದಲ್ಲಿ ಮಾಡೋ ಕೆಲಸಗಳಾಗಲ್ಲ. ಈ ಥರ ಸ್ಟ್ರೈಕ್ ಕೂತ್ಕೋಬೇಡಿ, ತಿಂಗಳಾನ್ಗಟ್ಟಲೆ ಸ್ಟ್ರೈಕ್ ಕೂತ್ಕೋಬೇಡಿ.
ದಯಮಾಡಿ ಬಂದು ನಮ್ಮ ಹತ್ರ ಮಾತಾಡಿ, ಏನೇನು ಸಮಸ್ಯೆ ಇದೆ ಬಗೆಹರಿಸೋಣ. ಸರ್ಕಾರ ಇರೋದೇ ಜನರಿಗೆ ಕೆಲಸ ಮಾಡಕ್ಕೆ. ಏನು ಅಲ್ಲ, ಕೊಟ್ಬಿಡಿ ಅಪ್ಪ, ಏನೋ ಕ್ಲಿಯರ್ ಮಾಡಿ ಕೊಟ್ಬಿಡಿ. ನಾನು ನೋಡಿ ಈ ಫಾಲೋ ಮಾಡಿ. ಈಗ if is possible ಏನಾದ್ರು ಸಾಧ್ಯ ಆದ್ರೆ ನಾಳೆ ಕೊಡೋಕ್ಕಾಗತ್ತಾ ನೋಡಿ. ಅಲ್ಲಲ್ಲಪ್ಪ, ನೋಡೋಣ, my point. ನಾಳೆ CM ಬರ್ತಾರೆ, ಏನಾದ್ರು ಅಲ್ಲಿ ಕೊಡೋಕ್ಕಾದ್ರೆ ಟ್ರೈ ಮಾಡಿ. ಅದು ನಾಳೆ ಕೊಟ್ಕೊಳ್ಳೋಣ, ಅಲ್ಲೇ ಕೊಟ್ಕೊಳ್ಳೋಣ, ಟ್ರೈ ಮಾಡ್ಬೋಣ, ಅಲ್ಲೇ ಅಲ್ಲೇ ಕೊಟ್ಕೊಳ್ಳೋಣ.
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
MENDU NEWS NETWORK, ಸತ್ಯದ ಕನ್ನಡಿ.